ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮೀಡಿಯಾ ಅಭಿಯಾನವು ನಿಮ್ಮ ಸಹಕಾರದ ವಿನಃ ಮುನ್ನಡೆಯಲಾರದು. ಬೆಂಬಲ ಇರಲಿ ಅನವರತ ಜೊತೆಗೆ. ಪ್ರಾಸಿಕ್ಯೂಷನ್ ಸುಳಿಯಲ್ಲಿ ಸಿಲುಕಿ ಸೊರಗಿದ ಸಿದ್ದರಾಮಯ್ಯ ಗುರುಕಾರುಣ್ಯದ ಫಲಮಂತ್ರಾಕ್ಷತೆ ಬೇಡವೆಂದು ಮಂತ್ರಾಲಯದ ದರ್ಶನ ರದ್ದುಪಡಿಸಿದ ತೀರ್ಮಾನದ ಸುತ್ತ ಈ ಹೊತ್ತು ನಿಮ್ಮ ಮುಂದೆ ಈ ಸುದ್ದಿಕತೆ ತಂದಿದ್ದೇವೆ. ವಿಧಾನಮಂಡಲದ ಸದನದಲ್ಲಿ ಪ್ರತಿಧ್ವನಿಸಿದ ಮೂಡಾ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಹೆಂಡತಿ ಹೆಸರಲ್ಲಿ ನಡೆಸಿದ ಮಣ್ಣಿನ ಅವ್ಯವಹಾರದ ಮಾತು ರಾಜಭವನಕ್ಕೆ ಬಂದು ಕಾನೂನು ದಾವೆ ಹೂಡಲು ಅನುಮತಿಯ ಮೊಹರ್ ಹಾಕಿಸಿಕೊಂಡಿದೆ. ಖಾಸಗಿ ದಾವೆ, ರಾಜಭವನ, ಪ್ರತಿಪಕ್ಷಗಳ ಹಠ, ಕೋರ್ಟು ಕಟ್ಟೆ ಅಷ್ಟೇ ಅಲ್ಲ, ರಾಷ್ಟ್ರಪತಿ ಭವನಕ್ಕೂ ಮುಟ್ಟುವುದಿದೆ ಈ ಮಾತು. ಕುತ್ತಿಗೆಗೆ ಸರ್ಪದ ಹುಣ್ಣಿನಂತೆ ಬಾರಿ ಬಾರಿ ಬಿಗಿಯಾಗುತ್ತಿರುವ ಮೂಡಾ ನಿವೇಶನಗಳ ಹಗರಣದ ಉರುಳು ಬಿಡಿಸಿಕೊಳ್ಳಲೋ ಎಂಬಂತೆ ಲೋಕದ ಈ ಜಂಜಡದಿಂದ ತಲ್ಲಣಿಸಬಾರದು. ದೈವಶಕ್ತಿ ತಾಯಿಯಾಗಿ ನಿಂತು ಎಲ್ಲ ಜೀವರನ್ನು ರಕ್ಷಿಸುವಂತೆ ನಿಮ್ಮನ್ನು ರಕ್ಷಿಸುತ್ತಾಳೆ. ತಪ್ಪು ಮಾಡಿಲ್ಲವೆಂಬುದು ನಿಮ್ಮ ಮನಸ್ಸು ಒಪ್ಪಿದ್ದರೆ ಗುರುಕಾರುಣ್ಯ ಪಡೆದುಕೋ ಎಂದು ಮಂತ್ರಾಲಯಕ್ಕೆ ತೆರಳುವಂತೆ ಆದಿಕೇಶವನ ಅಂಕಿತದ ತಿಮ್ಮಪ್ಪ ನಾಯಕರು, ಅದೇ ಕಂಬಳಿ ಹೊದ್ದ ಕನಕದಾಸರು ದಿವ್ಯ ಆತ್ಮರಾಗಿ ಆಕಾಶವಾಣಿಯಿಂದ ನಿಮ್ಮ ಮನಸ್ಸಿಗೆ ಸೂಚನೆ ಕೊಟ್ಟರು. ತಲ್ಲಣಿಸದಿರು ಕಂಡ್ಯಾ ತಾಳು ಮನವೇ, ಎಲ್ಲರನು ಸಲಹುವನು, ಇದಕ್ಕೆ ಸಂಶಯ ಬೇಡ ಅಂತ ನಿಮ್ಮ ಮನಸ್ಸು ಗುನುಗುನಿಸಿತೋ ಇಲ್ಲವೋ ಒಪ್ಪಿಕೊಳ್ಳು ಬಿಡಿ ಸಿದ್ದರಾಮಯ್ಯ ಸಾಹೇಬ್ರೆ. ಖಂಡಿತ ಒಪ್ಪಿದ್ದರಿಂದಲೇ ನೀವು ತುರ್ತಾಗಿ ತುಂಗಭದ್ರಾ ನದಿ ತೀರದ ಮಂಚಾಲಮ್ಮನ ಮಡಿಲಲ್ಲಿ ನಿಂತಿರುವ ಭೂಯತಿವರೇಣ್ಯ ಶ್ರೀ ಗುರು ರಾಘವೇಂದ್ರ ರಾಯರ ಮೂಲ ಬೃಂದಾವನ ದರ್ಶನಕ್ಕೆಂದು ಟೂರ್ ಪ್ಲಾನ್ ಹಾಕಿದ್ರಿ. ಆದರೆ ಅಷ್ಟೇ ಸ್ಪೀಡಾಗಿ ಆ ಟಿಪಿಯನ್ನ ಏಕ್ದಮ್ ರದ್ದು ಮಾಡಿ ನಿಮ್ಮ ಸನಾತನ ವಿರೋಧಿ ಧೂರ್ತತನ ಪ್ರದರ್ಶಿಸಿದ್ದೀರಿ. ನೀವು ರಾಮ ನಿಮ್ಮ ಹೆಸರಿನ ಜೊತೆಗೆ ಸಿದ್ಧ ಪ್ಲಸ್ ರಾಮ ಪ್ಲಸ್ ಅಯ್ಯ ಅಂತ ರಾ ಬಾಲರಾಮನ ಅಯೋಧ್ಯ ಮಂದಿರ ಉದ್ಘಾಟನೆ ಸಮಾರಂಭಕ್ಕೆ ಅಲ್ಲಿಗೆ ನಾನೇಕೆ ಹೋಗ್ಬೇಕು ಅಂತ ಸವಾಲೆಸಿದ್ರಿ. ಅಂತ ಮೂಲರಾಮೋ ವಿಜಯತೆ ಎನ್ನುವ ಶ್ರೀಕಾರದ ಚೌಕಿಯಲ್ಲಿ ಸಜೀವ ಬೃಂದಾವನಸ್ಥರಾದ ಮಂಚಾಲೆ ಪ್ರಭು ಗುರುರಾಯರನ್ನು ಅವರ ರಕ್ಷಾಕವಚವಾದ ಮೂರ್ತಿಕೆ ಮಂತ್ರಾಕ್ಷತೆಯನ್ನು ತಿರಸ್ಕರಿಸಿ ಮತ್ತೊಮ್ಮೆ ಅಸಡ್ಡೆ ತೋರಿದ್ದೀರಿ. ಸನಾತನದ ಆಚರಣೆಗಳನ್ನು ಟೀಕಿಸುತ್ತಾ ಮಠ ಮಂದಿರಗಳ ಶಿಷ್ಟಾಚಾರಗಳನ್ನು ಗಾಳಿಗೆ ತೂರಿ ಸ್ವೇಚ್ಛಾಚಾರ ಪ್ರದರ್ಶಿಸಿದ್ದೀರಿ. ಧರ್ಮಸ್ಥಳ ಉಡುಪಿಯಲ್ಲಿ ನಡೆದುಕೊಂಡ ವರ್ತನೆ, ಈಗ ಮಂತ್ರಾಲಯ ದರ್ಶನ ರದ್ದತಿ, ಇದೆಲ್ಲ ನೀವೆಲ್ಲ ಮಾಡ್ತಿರೋದು ನಿಮ್ಮಲ್ಲಿ ಇರುವ ಧೂರ್ತ ವ್ಯಕ್ತಿಯ ಸ್ವಭಾವ ಅಂತಲೇ ಹೇಳಬೇಕಾಗಿದೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಪ್ರಶ್ನಿಸಿ ಅದರ ವಿರುದ್ಧ ದಾವೆ ಅರ್ಜಿ ಸಲ್ಲಿಸಲು ನಿಮ್ಮ ಹೈಕಮಾಂಡ್ ಜೊತೆ ಸೇರಿ ಹೈಕೋರ್ಟಿನಲ್ಲಿ ಅರ್ಜಿ ಹಾಕಿದ್ದೀರಿ.
ಅದು ಸರಿಯೇ ಇರಬಹುದು. ನಿಮ್ಮ ಪರವಾಗಿ ಅರ್ಜಿ ಸಲ್ಲಿಸಲು ಕರ್ನಾಟಕ ಸರ್ಕಾರದ ಅಭಿಯೋಜಕರು ಹಿರಿಯ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬ್ಬಲ್ ಹೈಕೋರ್ಟಿಗೆ ತೆರಳಿ ಪ್ರಕ್ರಿಯೆ ಮುಗಿಸ್ತಾ ಇದ್ರು. ನೀವು ಸಾಯಂಕಾಲ ಅವರ ಜೊತೆಗೆ ಮೀಟಿಂಗ್ ಮಾಡಬಹುದಿತ್ತು. ಅವರು ಕೋರ್ಟಿನಲ್ಲಿ ಇದ್ದಾಗ ನೀವು ಗುರುರಾಯರ ಮಂದಿರದ ಮುಂದೆ, ಗುರುರಾಯರ ಬೃಂದಾವನದ ಮುಂದೆ ನೀವು ನಿರಪರಾಧಿ ಆಗಿದ್ದೇ ಸರಿಯಾಗಿದ್ರೆ ನಿಂತುಕೊಂಡು ಗುರುರಾಯರ ಆಶೀರ್ವಾದ ಕೇಳ್ತಿದ್ದೀರಿ. ಖಂಡಿತ ಗುರುರಾಯರ ಮೂರ್ತಿಗೆ ಆ ಪುಣ್ಯ ಗುರುವಿನ ನೆರಳಲ್ಲಿ ಕೊಡುವ ಮಂತ್ರಾಕ್ಷತೆ ನಿಮ್ಮನ್ನು ಈ ಅಪರಾಧದಿಂದ ಮುಕ್ತಗೊಳ್ಳುವ ಮಾರ್ಗ ಕೊಡ್ತಿದ್ವೋ ಏನೋ ಎಂಬ ಮಾತು ನಿಮ್ಮ ಅನುಯಾಯಿಗಳ ಧ್ವನಿಪಟಲದಿಂದಲೇ ಹೊರಹೊಮ್ಮುತ್ತಾ ಇದೆ. ಸಿದ್ದರಾಮಯ್ಯರೇ, ನಿಮ್ಮ ರಾಜಕೀಯ ವಿರೋಧಿಗಳು ಪ್ರತಿಪಾದಿಸುತ್ತಿದ್ದಾರೆ ತಾವು ಈ ಮೂಡಾ ನಿವೇಶನದ ಕೇಸಲ್ಲಿ ತಪ್ಪು ಮಾಡಿದ್ದೀರಿ, ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ದೀರಿ ಅಂತ. ವಿರೋಧಿಗಳ ಈ ಆವಾಜಿಗೆ ನಿಮ್ಮ ಒಳಮನಸ್ಸು ಹೌದಪ್ಪಾ ಹೌದು, ತಪ್ಪಾಗಿ ಬಿಟ್ಟಿದೆ ಅಂತ ನಿಮ್ಮ ಹೊರಗಿನ ತೋರು ಮನಸ್ಸಿನ ಮುಖವಾಡಕ್ಕೆ ಹೇಳಿ ಹೇಳಿ ಹೆದರಿಸಿಬಿಟ್ಟಿದೆ ಅಲ್ವಾ? ಅದಕ್ಕೆ ಗುರುವಿನ ಮೂಲ ಬೃಂದಾವನದ ಮುಂದೆ ನಿಂತು ರಕ್ಷಿಸುವಂತ ಮೊರೆ ಇಡಲು ಮನಸ್ಸು ಒಪ್ಪಿರಲಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಇರಬೇಕು ಮಂಚಾಲೆ ಪ್ರಭು ನಿಮಗೆ ಮಂತ್ರಾಲಯಕ್ಕೆ ಬಾರದಿರುವಂತೆ ಮಾಡಿ ಆ ಪುಣ್ಯ ಭೂಮಿಯನ್ನು ನಿಮ್ಮ ಆರೋಪದ ಹೆಜ್ಜೆಗಳ ಸ್ಪರ್ಶದಿಂದಾಗಿ ಅಪವಿತ್ರತೆ ಆಗುವುದನ್ನು ತಪ್ಪಿಸಿದ್ದಾರೆ ಏನೋ. ನೀವೇನೋ ಸಲ್ಲದ ಚಿಂತೆಯ ಬಿಟ್ಟು ನನ್ನನ್ನ ಅರಿಯಲು ಗುರುವೇ ಬರುವೆ ದ್ವಾರಕ್ಕೆ ನಿನ್ನ ಗುರುವೇ ಅಂತ ಮನಸ್ಸಿನಲ್ಲಿ ಎಣಿಸಿದ್ರಿ. ಆದ್ರೆ ಇಲ್ಲಿ ತನಕ ಯಾವ ಸಾಂವಿಧಾನಿಕ ಬಿಕ್ಕಟ್ಟಿನ ಕೇಸ್ ಗೆಲ್ಲದ white elephant of the Indian prosecution ಅಂತಲೇ ಕುಖ್ಯಾತರಾದ ವಕೀಲದ್ವಯರ ಭೇಟಿಯ ವಿಚಾರ ಮುಂದೆ ಮಾಡಿ ನಿಮಗೆ ದರ್ಶನವನ್ನು ತಿರಸ್ಕರಿಸಿದೆ ಗುರುರಾಯರು ಅಂತ ಸನಾತನಿ ಗುರು ಭಕ್ತರು ನಿಮ್ಮ ಧೂರ್ತ ಮನಸ್ಸಿನ ನಡೆಯ ಬಗ್ಗೆ ಆಡ್ಕೊಳ್ತಾ ಇದ್ದಾರೆ. ಲೋಕದ ಮಾತಿಗೆ ನೀವು ನಲುಗು ಬಿಟ್ಟಿದ್ದೀರಿ, ನಡುಗುತ್ತಿದ್ದೀರಿ ಸಿದ್ದರಾಮಯ್ಯನವರೇ. ಮುಂದೆ ಹೇಗೆ ಎಂಬುವ ಚಿಂತೆಯಲ್ಲಿ ಗುರುವನ್ನೇ ಮರೆತೆಲ್ಲೋ ಗುರುವನ್ನೇ ಮರೆತೆಲ್ಲೋ ಪ್ರಾಸಿಕ್ಯೂಷನ್ ಪ್ರತಿಪಕ್ಷಗಳ ಬಾಧೆಗೆ ಸಿಲುಕಿ ವಕೀಲರೇ ಪರಿಹಾರ ತಂದೇ ಬಿಟ್ರು ಅಂತ ಅವರ ಮಾತಿಗೆ ಉಧೋ ಎನ್ನಲು ನೀವು ಗುರುದರ್ಶನ ಮಾಡುವ ಟೀಪಿ ಮರೆತ್ರೆಲ್ಲೋ ಮನುಜ, ಕನಕರ ಗುರುವನ್ನು ಮರೆತ್ರೆಲ್ಲೋ ಮನುಜ ಅಂತ ನಿಮ್ಮ ರಾಜಕೀಯ ವಿರೋಧಿಗಳು, ನಿಮ್ಮ ಹಿಂದುತ್ವದ ವಿರೋಧಿ ನಡೆಯನ್ನು ಪ್ರಶ್ನಿಸುವವರು ಕಂಡ ಕಂಡಲ್ಲಿ ಹಾಡಿ ಗೇಲಿ ಮಾಡುವಂತೆ ಹಾಡಿ ನಿಮ್ಮ ನಡೆಯನ್ನು ಮತ್ತಷ್ಟು ಕೋಪದ ಕೆಂಡಾಗ್ನಿಗೆ ದೂಡುವಂತೆ ಮಾಡ್ಕೊಂಡ್ಬಿಟ್ರಲ್ಲ ಅಂತ ಬೇಸರವಾಗುತ್ತೆ. ನಿಮ್ಮ ಹೋಮ್ ಮಿನಿಸ್ಟರ್ ಡಾಕ್ಟರ್ ಪರಮೇಶ್ವರ್ ಈ ಪ್ರಾಸಿಕ್ಯೂಷನ್ ಸರ್ಕಾರದ ರಿಕ್ಟರ್ ಮಾಪನವನ್ನು ಬಲವಾಗಿ ಕಂಪಿಸುವಂತೆ ಮಾಡಿದೆ ಅಂತ ನೇರವಾಗಿ ಒಪ್ಪಿಕೊಂಡು ಬಿಟ್ಟಿದ್ದಾರೆ.
ಆದರೆ ಕಾನೂನು ಹೋರಾಟ ಆ ಕಂಪನಕ್ಕೆ ಪರಿಹಾರ ಕಂಡುಕೊಳ್ಳುತ್ತೆ ಅಂತ ಹೇಳಿ ನಿಮಗೆ ಉಪ್ಪರ್ ಉಪ್ಪರ್ಸೆ ಸಮಾಧಾನ ಪಡಿಸಿ ಜೊತೆಗೆ ಇದ್ದೀನಿ ಅಂತ ಏನೋ ಹೇಳ್ಕೊಂಡಿದ್ದಾರೆ. ಆದರೂ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸು ಅಧೀರನಂತೆ ನಡೆದುಕೊಳ್ತಾ ಇದೆ. ಆ ಮನಸ್ಸಿಗೆ ಶಕ್ತಿ ತಂದುಕೊಳ್ಳಲು ಕರ ಮುಗಿದು ಬೇಡುವೆ ಗುರುವೇ, ಕಣ್ಣೀರ ಒರೆಸೋ ಪ್ರಭುವೇ, ನಿನ್ನೊಂದು ಮಹಿಮೆಯ ಮಂತ್ರಾಕ್ಷತೆ ಪ್ರಾಸಿಕ್ಯೂಷನ್ ಪಾಶದಿಂದ ಪಾರು ಮಾಡಿಸಲಿ ಗುರುವೇ ಅಂತ ಸಂಕಲ್ಪ ಮಾಡಿಕೊಂಡು ಅಪವಾದದ ತಾಪವ ತಣಿಸಿ ನಗಿಸಿನ್ನು ಮನವ ಅಂತ ಮಂತ್ರಾಲಯ ಗುರುವಿನ ಹೊಸಿಲಿಗೆ ಹೊರಟು ನಿಂತವರು ನೀವು ಪಟಾರನೆ ರದ್ದು ಮಾಡಿದ್ರಲ್ಲ, ಅಲ್ಲೇ ಎಚ್ಚೆತ್ತುಕೊಂಡ ಮಂತ್ರಾಲಯ ರಾಘವೇಂದ್ರರ ಮತ್ತೊಬ್ಬ ರಾಜಕಾರಣಿ ಭಕ್ತ ನಿಮ್ಮ ಗೋಜಲಿನ ಬದುಕಿಗೆ ಮತ್ತಷ್ಟು ಮೂಡಾದ ಸುಳಿಯನ್ನು ಹೆಣೆಯಲು ಸಂಕಲ್ಪ ಮಾಡುವಂತಾಯಿತು. ಅವರ ಮಾತಿನಂತೆ ಎನ್ ಡಿ ಎ ಸದಸ್ಯರು ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂದೆ ಕುಳಿತು ನೀವು ಆರೋಪಿಗಳು ಅಂತ ಪ್ರೂವ್ ಮಾಡಲು ಮತ್ತೊಂದಿಷ್ಟು ಗರ್ಜಿಸಿದ್ದಾರೆ. ಸಂಕಟ ಬಾರದಂತೆ ರಹದಾರಿಯಲ್ಲಿ ನಡೆಸುತ್ತಾ ಸಲಹುವ ದೈವರೂಪವೇ ಚೈತನ್ಯ ತುಂಬುವ ಗುರು. ನಾವು ಗುರುವೆಂದರೆ ಬೆಳಕು, ಗುರುವಿಂದಲೇ ಬದುಕು ಅಂತ ನಂಬಿ ನಡೆಯುವ ಮಣ್ಣಿನ ಮಕ್ಕಳು. ಇಂಥ ಭೂಮಿಯಲ್ಲೇ ಜೀವ ಪಡೆದ ರಾಜಕಾರಣಿಯಲ್ಲಿ ಎತ್ತರದ ಬದುಕು ರೂಪಿಸಿಕೊಂಡ ನೀವು ಅಪವಾದದಲ್ಲಿ ಸಿಲುಕಿರುವ ಇಂಥ ಸಂದಿಗ್ಧ ಕಾಲಖಂಡದಲ್ಲಿ ಹೀಗೆ ಗುರುವನ್ನು, ಅದು ಮಂತ್ರಾಲಯ ಗುರುಗಳ ದರ್ಶನದ ಸಂಕಲ್ಪವನ್ನೇ ರದ್ದು ಮಾಡಬಾರದಿತ್ತು ಅನ್ನೋದು ನಿಮ್ಮ ಅತ್ಯಂತ ಪ್ರೀತಿಯಿಂದ ಹುಲಿಯಾ ಅಂತಲೂ ಟಗರು ಅಂತಲೂ ಹೇಳಿಕೊಂಡು ಅಭಿಮಾನ ಪಡುವವರೇ ಪರಿಪರಿಯಾಗಿ ಮರುಗುವಂತಾಗಿದೆ. ದೈವೇಚ್ಛೆ ಏನಿದೆಯೋ ಅದೇ ಆಗುತ್ತೆ, ಯಾರೂ ಅದನ್ನು ತಪ್ಪಿಸಲಾಗದು. ನೀವು ಅಧಿಕಾರ ದುರ್ಬಳಕೆ ಮಾಡಿಲ್ಲದಿದ್ದರೆ, ನೀವು ಮೂಡಾ ಜಮೀನು ಅವ್ಯವಹಾರದ ಭಾಗ ಆಗಿಲ್ಲದಿದ್ದರೆ ಖಂಡಿತ ಈ ಅಪವಾದದ ಸುಳಿಯಿಂದ ಸರಾಗವಾಗಿ ಸರಿದು ಹೊರಗೆ ಬರ್ತೀರಿ, ಹೊರಗೆ ಬರ್ತೀರಿ, ಇರ್ತೀರಿ ಮತ್ತದೇ ಗತ್ತು ಗಮ್ಮತ್ತಿನ ರಾಜಕಾರಣಿಯಾಗಿ ರಾಜ್ಯದ ಜನರ ನಿಮ್ಮ ಅಭಿಮಾನಿ ದೇವರುಗಳ ಮುಂದೆ. Don't worry Mister Chief Minister Siddana Hundi Mister Siddaramaiahji. Political bureau, Vishwa Plus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.